ಮೂಡಾ ನಂತರ ಮೈಸೂರು ಮಹಾನಗರ ಪಾಲಿಕೆ ಸರದಿ, ಬಯಲಾಯ್ತು ಭಾರೀ ಭೂ ಹಗರಣ. ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರಿ ಜಮೀನನ್ನೇ ಅಕ್ರಮ ಖಾತೆ ಮಾಡಿದ ನಗರ ಪಾಲಿಕೆ ಅಧಿಕಾರಿಗಳು. ನೂರಾರು ಕೋಟಿ ಬೆಲೆ ಬಾಳುವ ಭೂಮಿ ಕಬಳಿಸಲು ವಲಯ ಸಂಖ್ಯೆ ನಾಲ್ಕರಲ್ಲಿ ಅಧಿಕಾರಿಗಳ ಷಡ್ಯಂತ್ರ. ಹೆನಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೈದರಲ್ಲಿ ಹತ್ತು ಎಕರೆ ಭೂಮಿ ಕಬಳಿಸಲು ಮಹೇಶ್ ಕುಮಾರ್ ಎಸ್ ಜಿಗಣಿ ಸಾಥ್. ಆರ್ಟಿಸಿಯಲ್ಲಿ ಸರ್ವೆ ನಂಬರ್ ನೂರ ಐವತ್ತೈದು ಸರ್ಕಾರಿ ಭೂಮಿ, ದುಡ್ಡು ಕೊಟ್ಟರೆ ಅದನ್ನ ನಿಮಗೆ ಖಾತೆ ಮಾಡ್ತಾರೆ ಸ್ವಾಮಿ. ಸ್ಥಳ ಪರಿಶೀಲನೆ ಮಾಡದೆ, ದಾಖಲೆ ನೋಡದೆ, ಯಾರ ಅನುಮತಿಗೂ ಕಾಯದೆ ಅಕ್ರಮ ಖಾತೆ ಮಾಡಿದ ಫೋರ್ ಟ್ವೆಂಟಿಗಳು. ಸಾರ್ವಜನಿಕ ಪ್ರಕಟಣೆ ನೀಡಿ ಮೂವತ್ತು ದಿನ ಮುಗಿಯುವ ಮೊದಲೇ ಒಂದೇ ದಿನದಲ್ಲಿ ಖಾತೆ ಮಾಡಿದ ಕಡು ಭ್ರಷ್ಟ ಅಧಿಕಾರಿಗಳು. ರೆವೆನ್ಯೂ ಡಿಸಿ ದಾಸೇಗೌಡ, ವಲಯ ಆಯುಕ್ತ ಮಹೇಶ್ ಕುಮಾರ್ ಎಸ್ ಜಿಗಣಿ, ಆರ್ಐ ರಕ್ಷಿತ್ ರಿಂದ ಬ್ರಹ್ಮಾಂಡ ಭ್ರಷ್ಟಾಚಾರ. ಆರ್ಟಿಐ ಕಾರ್ಯಕರ್ತ ಆನಂದ್ ರವರಿಂದ ಹಗರಣ ಬೆಳಕಿಗೆ. ಹಗರಣ ಕುರಿತು ವಿಧಾನ ಪರಿಷತ್ ಸದಸ್ಯ ವಿಶ್ವನಾಥ್ ಆಕ್ರೋಶ. ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಗಮನಕ್ಕೆ ತರದೆ ಸಂಚು ರೂಪಿಸಿದ ನಾಲಾಯಕ್ ಅಧಿಕಾರಿಗಳು.
ಹತ್ತು ಎಕರೆ ಪ್ರದೇಶ ಆಗಿರೋದ್ರಿಂದ ಮಾನ್ಯ ಆಯುಕ್ತರಿಗೂ ಬರುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಮೂಡ ಸಕ್ಷಮ ಪ್ರಾಧಿಕಾರದಿಂದ ಇದಕ್ಕೆ ಲೇಔಟ್ ಪ್ಲಾನ್ ಬೇಕಾಗ್ತದೆ.
ನಾಳೆ ವಿಸ್ತೃತವಾಗಿ ನಮ್ಮ ಮಾಧ್ಯಮದ ಜೊತೆ ಹಂಚಿಕೊಳ್ಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ನಾಳೆ ನಿಮ್ಗೆ ಇದ್ರ ಬಗ್ಗೆ ಬಹಳ ಸುದೀರ್ಘವಾಗಿ ಜನರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ.
ಮೈಸೂರು ನಗರ ಪಾಲಿಕೆಯಲ್ಲಿವೆ ಭೂಮಿ ನುಂಗುವ ಹೆಗ್ಗಣಗಳು. ಮೈಸೂರು ಮಹಾನಗರ ಪಾಲಿಕೆಯ ಭೂ ಹಗರಣದ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ Sri Vijaya Tv twenty four ನಲ್ಲಿ ಮಾತ್ರ.